Sargur ತಾಲೂಕಿನ ಪಟ್ಟಣದಲ್ಲಿ ಮಳೆಯ ಆರ್ಭಟ ಮುಂದುವರೆದಿದ್ದು, ಭಾರೀ ಗಾಳಿ ಮಳೆಗೆ ಒಂದೇ ಕಡೆಗೆ ಮೂರು ವಾಸದ ಮನೆಯು ಕುಸಿದು ಬಿದ್ದಿದೆ. ಮನೆಯಲ್ಲಿದ್ದವರು ಪ್ರಾಣಾಪಾಯದಿಂದ ಪಾರಾಗಿದ್ದಾರೆ. ಪಟ್ಟಣದ 3ನೇ ವಾರ್ಡಿನಲ್ಲಿ ಈ ಘಟನೆ ನಡೆದಿದೆ. ಬುಧವಾರದಂದು ರಾತ್ರಿ ವೇಳೆಯಲ್ಲಿ ಮಲಗಿದ್ದ ಸಮಯದಲ್ಲಿ ನಡೆದು 3ನೇ ವಾರ್ಡಿನ ಪುಟ್ಟಸಿದ್ದಮ್ಮ, ಚಿಕ್ಕತಾಯಮ್ಮ, ಹೆಜ್ಜೂರಮ್ಮ, ದೇವಮಣಿ ಎಂಬುವವರ ಮನೆ ಏಕಾಏಕಿ ಕುಸಿದು ಬಿದ್ದಿದೆ. ಸದ್ಯ ಮನೆ ಕಳೆದುಕೊಂಡು ಜೀವನ ಉಪಾಯಕ್ಕೆ ಇದ್ದ ಮನೆಯನ್ನ ಕಳೆದುಕೊಂಡು ಕುಟುಂಬಸ್ಥರು ಕಂಗಾಲಾಗಿದ್ದಾರೆ.
ದಲಿತರಿಗೆ ನ್ಯಾಯವಿಲ್ಲ ಅಂತ ಒಂದು ರೆಕಾರ್ಡ್ ಹಾಕ್ಬಿಟ್ಟು, ತಹಸೀಲ್ದಾರ್ ಇಲ್ಲೇ ಯಾಕೆ ಅಂತ ಅಂದ್ಬಿಟ್ಟು, ತಹಸೀಲ್ದಾರ್ ಇಲ್ಲೇ ಯಾಕೆ?
ರಾತ್ರಿ ಏನೋ ಉಸಿರು ಬಿದ್ದದ ಮೂಲ ಅಲ್ಲಿ. ಇಲ್ಲಿ ಬನ್ನಿ ಅಲ್ಲಿ.
ಅಂತಡಿ.
ಮಾತಾಡ್ತಿದ್ದಾರೆ.
ಸರ್, ನಮ್ಗೆ ಮನ ನಮ್ಮ ತಾತ ನಮ್ಮ ಮಾವ ಇದ್ದ ಕಾಲದಿಂದಲೂ ಇದೇ ಮನೇಲಿ ವಾಸ ಮಾಡ್ತೀವಿ. ಎಲ್ಲ ಮುರಿದು ಬಿದ್ದೋಗದ. ನಮ್ಗೆ ಸೌಲಭ್ಯ ಏನು ಸಿಕ್ಕಿಲ್ಲ ಸರ್ ನಮ್ಗೆ. ನಾವು ಇದ್ದು ಕೂಲಿ ಮಾಡಿದ್ರೆ ಉಂಟು, ಕೂಲಿ ಮಾಡದ್ರೆ ಇಲ್ಲ. ನಮ್ಗೆ ಗಂಡು ಮಕ್ಳಿಲ್ಲ ತರೋರು. ನಾವು ಇಷ್ಟರಲ್ಲಿ ಎಲ್ಲರಿಗೂ ನಮಗೆ ಕೂಲಿ ಮಾಡ್ಕೊ ತಿಂತಾಯಿದ್ರು ನಮ್ಗೆ ಏನು ಸೌಲಭ್ಯ ಸಿಕ್ಕಿಲ್ಲ. ಗಂಜಿ ಕೇಂದ್ರಕ್ಕೆ ಹೋಗು ನಮ್ಗೆ ಮನೆ ಸಿಕ್ಕಿಲ್ಲ ಸರ್ ನಮ್ಗೆ. ಈಗ ನೀವು ಏನಾದ್ರು ನಮ್ಗೆ ಸಹಾಯ ಮಾಡಿ ನಮ್ಗೆ ಒಳ್ಳೇದು ಮಾಡಿಕೊಡ್ಬೇಕು ಸರ್. ನಿಮ್ಮ ಕೈ ಮುಗಿದು ನಾವು ಕೇಳ್ಕೊತೀವಿ. ನಮ್ಗೆ ಯಾರು ತರೋರು ಅಂತೇವ್ರು ಇಲ್ಲ. ನೆನ್ನೆ ಮೊನ್ನೆ ನಮ್ಮ ಯಜಮಾನ್ರು ತೀರೋಗಿ ನಾವು ಈಗ ನೆನ್ನೆ ಕಟ್ಲ ಮಾಡಿ ಮುಗಿಸೀವಿ. ರಾತ್ರಿ ಎಲ್ಲ ಮಳೆ ಊದಿ ಎಲ್ಲ ರಾತ್ರಿ ಒಂದು ಪೀಸ್ ಬಿದ್ದೋಗ್ಬಿಟ್ಟದೆ. ನಮ್ಗೆ ಯಾತಿಗೂ ನಮ್ಮ ತಾವು ಏನು ಸಬ್ತಿ ಇಲ್ದದ ಗಂಟೆ ನಾವು ಇದು ಇಲ್ಲಿವರೆಗೆ ಗಂಟೆ ಇಲ್ಲೇ ಬಿದ್ದೀವಿ ಸರ್ ನಮ್ಗೆ.
ಮದುವೆ ತೊಡಿಲಿ ಇದೇ ಮನೇಲಿ ಇರೋದು, ನಾವು ಆ ಮನೇಲೇ ಇರೋದು. ತಂದ್ರೆ ಗತಿ ತರ್ತಾರೆ ಗತಿ ಇಲ್ಲ. ನಿಮ್ಮಿಂದ ನೀವು ಕೊಟ್ರೆ ನಮ್ಗೆ ಒಂದು ದಿಕ್ಕು ದಾರಿ ಇಲ್ಲ. ಇದೊಂದು ಸ್ಥಳ ಮಾಡ್ಕೊತೀರಿ ನಮ್ಗೆ ಅಷ್ಟು. ಇನ್ನೇನು ನಮ್ಮ ಅಕ್ಕ ಮರಿ ಯಾರು ಕಟ್ಟೋರು ಇರ್ತೀವಿ ಅನ್ನಂಗತೆ ನಿಮ್ಮಿಂದ. ನಮ್ಮ ದೇವತೆ ಒಂದು ಕರೆಂಟು ಇಲ್ಲ, ಒಂದು ಏನೂ ಇಲ್ಲ. ತಂದ್ರೆ ಗತಿ ತರ್ದಾರಿಲ್ಲ ಇಲ್ಲಿ.
ಮಾಣಿಕ್ಯ ಮ್ಯಾನ್ ಪವರ್ ಅಕಾಡೆಮಿ ವತಿಯಿಂದ ತುಮಕೂರಿನ ಹೆಸರಾಂತ ಕಂಪನಿಯಲ್ಲಿ ಗುತ್ತಿಗೆ ಕಾರ್ಮಿಕರಾಗಿ ಕೆಲಸ ಮಾಡಲು ಯುವಕರು ಮತ್ತು ಯುವತಿಯರು ಬೇಕಾಗಿದ್ದಾರೆ. ನೇರ ಸಂದರ್ಶನದ ಮೂಲಕ ಆಯ್ಕೆ ನಡೆಯಲಿದೆ. ಲೋಡಿಂಗ್ ಮತ್ತು ಅನ್ಲೋಡಿಂಗ್ ಕೆಲಸಗಳನ್ನ ಮಾಡೋಕೆ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. SSLC, PUC, ITI, BSc pass ಅಥವಾ ಫೇಲ್ ಆದವರು ಸಂದರ್ಶನಕ್ಕೆ ಹಾಜರಾಗಬಹುದು. ನೇರ ಸಂದರ್ಶನದ ಮೂಲಕ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಲಾಗುತ್ತೆ. ಉದ್ಯೋಗಕ್ಕೆ ಆಯ್ಕೆಯಾಗುವ ಅಭ್ಯರ್ಥಿಗಳಿಗೆ ಇಎಸ್ಐ ಮತ್ತು ಪಿಎಫ್ ಸೌಲಭ್ಯ ಇರುತ್ತೆ. ಉದ್ಯೋಗ ಆಸಕ್ತರು ಹೆಚ್ಚಿನ ಮಾಹಿತಿಗಳಿಗಾಗಿ ಈ ಕೂಡಲೇ ಈ ಫೋನ್ ನಂಬರ್ ಅನ್ನ ಸಂಪರ್ಕ ಮಾಡಿ: 9743103968. ನವೀನ್ ಜಿಎಲ್ ಇವರನ್ನ ಸಂಪರ್ಕ ಮಾಡಬಹುದು.